ಹಾಸನದಲ್ಲಿ ಎಂಟು ಮಂದಿ ಸಾವನ್ನಪ್ಪಿದ್ರೆ ಹತ್ತು ಮಂದಿಯ ಸ್ಥಿತಿ ಗಂಭೀರವಾಗಿದೆ. ನೋಡ ನೋಡ್ತಾ ಇದ್ದಂತೆ ಎಂಟು ಮಂದಿ ಜೀವ ಹೋಗಿದೆ ಫ್ರಾಕ್ಷನ್ ಆಫ್ ಸೆಕೆಂಡ್ ಅಲ್ಲಿ. ಗಣೇಶನ ಮೆರವಣಿಗೆ ಸಂಭ್ರಮದಲ್ಲಿದ್ದಂತಹ ಅವರ ಮೇಲೆ ಯಮನಂತೆ ಬಂದಿದೆ ಟ್ರಕ್. ನೋಡ ನೋಡ್ತಾ ಇದ್ದಂತೆ ಎಂಟು ಮಂದಿಯ ಪ್ರಾಣ ಪಕ್ಷಿ ಹಾರು ಹೋಗಿದೆ. ಒಂದು ಕಡೆ ಗಣೇಶನ ಮೆರವಣಿಗೆಯ ಸಂಭ್ರಮದಲ್ಲಿದ್ರು, ಆ ಸಂದರ್ಭದಲ್ಲೇ ಬಂದಂತಹ ಲಾರಿ ಏನಿದೆ, ಹಾಸನದಲ್ಲಿ ಸಂಭವಿಸಿದಂತಹ ಈ ದುರಂತದಲ್ಲಿ ಎಂಟು ಮಂದಿ ಪ್ರಾಣ ಕಳ್ಕೊಂಡಿದ್ದಾರೆ. ಮತ್ತೊಂದು ಕಡೆ ಹತ್ತು ಮಂದಿಯ ಸ್ಥಿತಿ ಬಹಳ ಗಂಭೀರವಾಗಿದೆ, ಕ್ರೂಷಿಯಲ್ ಆಗಿದೆ. ಅವ್ರನ್ನ ಉಳಿಸ್ಕೊಳ್ಳೋದಕ್ಕೆ ಚಿಕಿತ್ಸೆ ಕೊಡಿಸುವಂಥ ಕೆಲಸ ಆಗ್ತಾ ಇದೆ. ನೋಡ ನೋಡ್ತಾ ಇದ್ದಂತೆ ನಡೆದಂಥ ಘಟನೆ ಇದು. ನಾ ಹೇಳ್ತಾ ಇದ್ನಲ್ಲ, ಅಲ್ಲಿದ್ದವರು ಆ ಒಂದು ಖುಷಿಯ ಕ್ಷಣಗಳನ್ನ ಸೆರೆ ಹಿಡಿಯೋದಕ್ಕೆ, ಕ್ಯಾಪ್ಚರ್ ಮಾಡೋದಕ್ಕೆ ಮೊಬೈಲ್ನಲ್ಲಿ ವಿಡಿಯೋ ಮಾಡ್ತಾ ಇರ್ತಾರೆ. ಅವ್ರಿಗೆ ಕೂಡ ಗೊತ್ತಿರಲ್ಲ ಈ ಥರದ್ದೊಂದು ಇನ್ಸಿಡೆಂಟ್ ನಡೆಯುತ್ತೆ ಅಂತ. ಬಟ್ ಅಲ್ಲಿ ರೋಡಲ್ಲಿ ಹೋಗ್ತಾ ಇದ್ದಂಥ ಟ್ರಕ್ ಏನಿದೆ, ಏಕಾಏಕಿ ಅದು ಜನರಿದ್ದಂಥ ಜಾಗಕ್ಕೆ ನುಗ್ಗಿದೆ. ಆಮೇಲೆ ಒಂದು ಆ ಟ್ರಕ್ ಎಷ್ಟು ಉದ್ದ ಇದೆ, ಕಂಟೈನರ್ಗಳು ಎಷ್ಟು ವೆಯ್ಟ್ ಇರುತ್ತೆ, ಆಮೇಲೆ ಅದ್ರ ತೂಕ, ಈಗ ನಾರ್ಮಲ್ ಆಗಿ ಕಾರ್ಗಳು ಹರಿದ್ರೇ ಅದ್ರ ಪರಿಣಾಮ ಹೇಗಿರುತ್ತೆ ಅಂಥದ್ರಲ್ಲಿ ಅಷ್ಟು ಜನ ನಿಂತಿದ್ದಂಥ ಸಂದರ್ಭದಲ್ಲಿ ಏಕಾಏಕಿ ನುಗ್ಗಿದಂತಹ ಟ್ರಕ್ ಏನಿದೆ ಅದರ ತೀವ್ರತೆಗೇನೆ ಅಲ್ಲಿದ್ದಂಥ ಐದು ಜನ ಸ್ಥಳದಲ್ಲೇ ಜೀವ ಬಿಟ್ಟಿದ್ದಾರೆ. ಉಳಿದಂತೆ ಮೂರು ಮಂದಿ ಆಸ್ಪತ್ರೆಯಲ್ಲಿ ಮೃತಪಟ್ಟಿದ್ರೆ ಇನ್ನ ಹತ್ತು ಜನರ ಸ್ಥಿತಿ ಬಹಳ ಗಂಭೀರವಾಗಿದೆ ಅಂತ ಗೊತ್ತಾಗ್ತಾ ಇದೆ. ಒಂದು ಕಡೆ ಕುಟುಂಬಸ್ಥರ ಆಕ್ರಂದನ ಮುಗಿಲು ಮುಟ್ಟಿದೆ. ಯಾಕಂತಂದ್ರೆ ಮೆರವಣಿಗೆ ಹೋಗ್ತಾ ಇದೆ, ಡಿ ಜೆ ಸೌಂಡ್ ಇದೆ, ನೋಡಬೇಕು, ಗಣೇಶನ ಮೆರವಣಿಗೆ ನೋಡಬೇಕು ಅಂತ ಹೋದಂಥವ್ರು ಈಗ ಬಾರದ ಊರಿಗೆ ಹೋಗಿದ್ದಾರೆ. ಇನ್ನು ಹಾಸನದಲ್ಲಿ ರಣಭೀಕರ ಅಪಘಾತದಲ್ಲಿ ಎಂಟು ಜನರು ಸಾವನ್ನಪ್ಪಿದ್ದು, ಘಟನೆಯ ಬಗ್ಗೆ ಕೇಂದ್ರ ಸಚಿವ ಎಚ್ ಡಿ ಕುಮಾರಸ್ವಾಮಿ ಪೋಸ್ಟ್ ಹಾಕಿದ್ದಾರೆ. ಟ್ರಕ್ ಹರಿದು ಭಕ್ತರು ಸಾವು ಸಾವನ್ನಪ್ಪಿರೋದು ನನಗೆ ದುಃಖ ಉಂಟು ಮಾಡಿದೆ. ಇದು ಅತಿ ದುರ್ದೈವದ ಘಟನೆ, ಈ ಥರ ನಡಿಬಾರದಾಗಿತ್ತು. ಗಣಪತಿ ಮೆರವಣಿಗೆ ಹೋಗ್ತಿದ್ದವರ ಮೇಲೆ ಟ್ರಕ್ ಹರಿದು ಭಕ್ತರು ಸಾವನ್ನಪ್ಪಿರೋದು ನನಗೆ ಅತ್ಯಂತ ದುಃಖ ಉಂಟು ಮಾಡಿದೆ. ಅವ್ರು ಹಾಕಿರುವಂಥ ಪೋಸ್ಟ್ ಕೂಡ ನಾವು ನಿಮಗೆ ತೋರಿಸ್ತಾ ಇದ್ದೀವಿ.
ಒಂದು ಮೃತಪಟ್ಟಿರುವಂಥವರ ಆತ್ಮಕ್ಕೆ ಶಾಂತಿ ಸಿಗಲಿ, ಅದರ ಜೊತೆಗೆ ಆ ನೋವನ್ನು ಭರಿಸುವಂಥ ಶಕ್ತಿ ಆ ಭಗವಂತ ಆ ಕುಟುಂಬಸ್ಥರಿಗೆ ಕೊಡಲಿ ಅಂತ ಪ್ರಾರ್ಥನೆ ಮಾಡ್ತೀನಿ. ಅದರ ಜೊತೆಗೆ ಈಗ ಗಾಯಾಳುಗಳು ಬೇಗ ಚೇತರಿಸಿಕೊಳ್ಳಲಿ ಅಂತ ಕೂಡ ಅವರು ಪೋಸ್ಟನ್ನು ಹಾಕಿದ್ದಾರೆ. ಅವ್ರು ಹಾಕಿರುವಂಥ ಪೋಸ್ಟ್ ಕೂಡ ನಾವು ತೋರಿಸ್ತಾ ಇದ್ದೀವಿ. ಈ ಥರದ ಘಟನೆ ನಡಿಬಾರದಾಗಿತ್ತು, ಈ ಸುದ್ದಿ ತಿಳಿದು ಒಂದು ರೀತಿ ನನಗೆ ಭಾಳ ದುಃಖ ಆಗ್ತಾ ಇದೆ ಅಂಥೇಳಿ ಪೋಸ್ಟನ್ನು ಹಾಕಿದ್ದಾರೆ ಕೇಂದ್ರ ಸಚಿವ ಎಚ್ ಡಿ ಕುಮಾರಸ್ವಾಮಿ ಅವರು. ಅದೊಂದು ಕಡೆ ಸರ್ಕಾರ ಅವರಿಗೆ ಉತ್ತಮ ಮತ್ತು ಉಚಿತ ಚಿಕಿತ್ಸೆಯನ್ನು ಕೊಡಬೇಕು ಅನ್ನುವಂಥ ವಿಚಾರವನ್ನು ಕೂಡ ಅವರು ಅದರಲ್ಲಿ ಉಲ್ಲೇಖ ಮಾಡಿದ್ದಾರೆ. ಘಟನೆಯ ವಿಚಾರವಾಗಿ ಕೇಂದ್ರ ಸಚಿವ ಎಚ್ ಡಿ ಕುಮಾರಸ್ವಾಮಿ ಪೋಸ್ಟನ್ನು ಹಾಕಿದ್ದಾರೆ. ನೋಡಿ, ಒಂದೀಗ ಮೇಲ್ನೋಟಕ್ಕೆ ಗೊತ್ತಾಗ್ತಾ ಇರುವಂಥ ವಿಚಾರ ಏನು ಅಂತಂದರೆ, ಬೈಕ್ ಅಡ್ಡ ಬಂದಿದೆ, ಹಾಗಾಗಿ ಆತ ಬೈಕನ್ನ ಬೈಕ್ ಆಕ್ಸಿಡೆಂಟ್ ಆಗೋದನ್ನು ತಪ್ಪಿಸೋದಕ್ಕೋಗಿ ಅದನ್ನು ಅವಾಯ್ಡ್ ಮಾಡೋದಕ್ಕೋಗಿ ಆತ ಏನು ಮಾಡಿದ್ದಾನೆ, ಗಾಬರಿಯಲ್ಲಿ ರೈಟ್ ಸೈಡಿಗೆ ಸ್ಟೇರಿಂಗ್ ತಿರುಗಿಸಿದ್ದಾನೆ. ಆ ಸಂದರ್ಭದಲ್ಲಿ ಅಲ್ಲಿದ್ದಂಥ ಜನರು ಏನು ಡ್ಯಾನ್ಸ್ ಮಾಡ್ತಾಯಿದ್ರು, ಮೆರವಣಿಗೆ ಹೋಗ್ತಾಯಿತ್ತು. ಸಹಜವಾಗಿ ಮೆರವಣಿಗೆ ನೋಡಿ, ನಮ್ಮ ರಾಜ್ಯದಲ್ಲಿ ಆಮೇಲೆ ಇಡೀ ದೇಶದಲ್ಲಿ ಗಣೇಶ ಹಬ್ಬ ಅಂತ ಅಂದರೆ ಅದನ್ನು ಭಾಳ ಗ್ರ್ಯಾಂಡಾಗಿ ಭಾಳ ಅದ್ಧೂರಿಯಾಗಿ ಮಾಡುವಂಥದ್ದು ಅಂತಂದರೆ ಅದು ಗಣೇಶ ಹಬ್ಬ. ಯಾಕಂತಂದರೆ ಮೂರು ದಿನ, ಹತ್ತು ದಿನ, ಒಂಬತ್ತು ದಿನ ಈ ಥರ ಗಣೇಶನ ಮೂರ್ತಿಯನ್ನು ಕೂಡಿಸಿ ಅದನ್ನು ಬಿಡುವಂಥ ಸಂದರ್ಭದಲ್ಲಿ ಭಾಳ ಗ್ರ್ಯಾಂಡಾಗಿ ಮಾಡ್ತಾರೆ. ಆ ಸಂದರ್ಭದಲ್ಲಿ ಮೆರವಣಿಗೆ ಅಂತಂದರೆ ಎಲ್ಲ ಭಾಗದಲ್ಲೂ ಕೂಡ ಜನ ಸೇರ್ತಾರೆ. ಬಟ್ ಇಲ್ಲಿ ಸೇರಿದ್ದಂಥ ಮಂದಿ ಏನಿದ್ದಾರೆ ಅವರಿಗೆ ಒಂದು ಸಣ್ಣ ಕಲ್ಪನೆ ಕೂಡ ಇರಲಿಲ್ಲ ಈ ಥರ ಟ್ರಕ್ ಬಂದು ನಮ್ಮ ಮೇಲೆ ಹರಿಯುತ್ತೆ ಅಂತ.